ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಪನ್ನೀರು ಮತ್ತು ಮಶ್ರೂಮ್ ಅವರು ಪಾಲಕ್ ಇದನ್ನು ಯೂಸ್ ಮಾಡಿ ಕುರ್ಮಾ ಥರ, ಅಂದರೆ ಪಾಲಕ್ ಪನ್ನೀರ್ ಮತ್ತು ಮಶ್ರೂಮ್ ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪನ ಬೇಯಿಸ್ಕೊಳ್ತೀನಿ. ಪಾಲಕ್ನ ಚೆನ್ನಾಗಿ ಸ್ವಲ್ಪ ಕುದಿಸ್ಕೋಬೇಕು ಇದನ್ನು ನೀರ ನೀರಲ್ಲಿ. ಅದಕ್ಕೋಸ್ಕರ ನಾನಿಲ್ಲಿ ಬೀನೀಸ್, ಕ್ಯಾರೆಟ್ ಮತ್ತು ಆಲೂಗೆಡ್ಡೆ, ಹಸಿ ಬಟಾಣಿ, ಇದು ಇಷ್ಟು ತರಕಾರಿಗಳು ತಗೊಂಡಿದ್ದೀನಿ. ಇದನ್ನು ಮಾಡಲಿಕ್ಕೆ ಮಸಾಲ ತೋರಿಸ್ತೀನಿ ಏನೇನು ಹಾಕ್ತಾಯಿದ್ದೀನಿ ಅಂತೇಳಿ. ಉರಿ ಎಣ್ಣೆಲಿ ಎಲ್ಲ ಫ್ರೈ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ತುಕಡ ಲಸುನು ಮತ್ತು ಎರಡು ಈರುಳ್ಳಿ ತಗೊಂಡಿದ್ದೀನಿ, ಒಂದು ಮೂರು ಟೊಮೊಟೊ ತಗೊಂಡಿದ್ದೀನಿ, ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಮೆಣಸು, ಒಂದು ಎರಡು ಮೂರು ಲವಂಗ, ಚಕ್ಕೆ ಪೌಡರು, ಓಂ ಕಾಳು ಇದು, ಮತ್ತು ಸ್ವಲ್ಪ ಜೀರಿಗೆ, ಹಳದಿ ಪುಡಿ, ನಮ್ಮ ಮನೆಯದು ಒಂದು ಸ್ವಲ್ಪ ಮಸಾಲ ಹಾಕ್ತೀನಿ ನಾನು, ಖಾರದ ಪುಡಿನ. ಇಷ್ಟು ಮಸಾಲ ನಾನು ಫ್ರೈ ಮಾಡ್ತೀನಿ ಎಣ್ಣೆಲಿ, ಅದನ್ನು ತೋರಿಸ್ತೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಇಲ್ಲಿ ನಾನು ಆಲೂಗೆಡ್ಡೆ, ಬೀನೀಸು, ಕ್ಯಾರೆಟು, ಪಾಲಕ್ಕು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಟಾಣಿ, ಪನ್ನೀರು, ಮಶ್ರೂಮನ್ನ ಹಳದಿ ಪುಡಿ ಮತ್ತು ಉಪ್ಪಿನ ಪುಡಿ ಹಾಕಿ ನೆನೆಸಿ ಇಟ್ಟಿದ್ದೀನಿ ಇದನ್ನು. ಮತ್ತು ಖಾರ ನೋಡಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಒಗ್ಗರಣೆ ಹಾಕಿ ಕರಿಬೇವು, ಸಾಸಿವೆ, ಜೀರಿಗೆ ಮತ್ತು ಪುಲಾವ್ ಎಲೆ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಕೊಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ಖಾರ ಹಾಕಲ್ಲ, ಖಾರ ಯಾಕೆಂದರೆ ನಾನು ಅಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ತರಕಾರಿ ಫ್ರೈ ಮಾಡ್ಕೊಳ್ತೀನಿ ಒಂದು ಸ್ವಲ್ಪ ಚೆನ್ನಾಗಿ ಬಾಡ್ಸ್ಕೊತೀನಿ, ಆಮೇಲೆ ನಾನು ಖಾರ ಹಾಕೋದು. ನೋಡಿ, ಮಶ್ರೂಮ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಇವೆಲ್ಲ ಒಟ್ಟಿಗೆ. ಸ್ವಲ್ಪ ಉಪ್ಪಿಟ್ಟರೆ ಚೆನ್ನಾಗಿರ್ತದೆ. ಆಮೇಲೆ ಮತ್ತೆ ಹಾಕ್ತೀನಿ ನಾನು.
ಘಮ ಘಮ ಅಂತ ಇದೆ. ಇವಾಗ ಮಸಾಲೆ ಹಾಕೋ ಇನ್ನೂ ಘಮ ಅಂತದೆ. ಗ್ರೇವಿ ಆಯಿತು, ಮತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ರೊಟ್ಟಿ ತಿನ್ನೋಣ. ಟೀ ಕಾಂಬಿನೇಷನ್ ಸೂಪರಾಗಿರುತ್ತೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆ ಎಲ್ಲ. ನೀವು ಒಂದ್ಸಲ ಹೀಗೆ ಟ್ರೈ ಮಾಡಿ.